ಇದು ಮ್ಯಾಮ್ದು inspirational journey along with few other inspirational journeys. ನೀವು ಓದಬೇಕು ಇದನ್ನು.
ಸರಿ
Okay ma'am, thank you ma'am.
Okay, best wishes card from our side.
Madam, ಸರಿ madam.
Okay, ನಿಮಗೆ happy pregnancy, happy delivery.
Thank you ma'am.
Okay,
Thank you ma'am.
Thank you madam.
ನಿಮಗೆ ಇನ್ನೊಂದು ಕ್ಯೂಟ್ ಪಾಪು ಹುಟ್ಲಿ, ಆಲ್ರೆಡಿ ಒಂದಿದೆ. ಓಕೆ,
ಒಬ್ಬ ಗಂಡು ಮಗ ಇದ್ದಾನೆ, 4th standard.
ಹಾಂ, parents with one small baby. Okay,
Happy afternoon sir.
Happy afternoon madam, ನಮಸ್ತೆ.
Happy afternoon sir.
Happy afternoon.
ನಿಮ್ಮ ಹೆಸರು?
ನಮ್ಮ ಹೆಸರು ಎಸ್.
ಮ್ಯಾಮ್ ನಿಮ್ಮ ಹೆಸರು? ಮದುವೆಯಾಗಿ ಎಷ್ಟು ವರ್ಷ ಆಯಿತು?
15 ಇಯರ್ಸ್ ಆಗಿದೆ ಮೇಡಮ್.
ಓಕೆ, GarbhaGudi ಬಗ್ಗೆ ಹೇಗೆ ಗೊತ್ತಾಯಿತು ನಿಮಗೆ?
ಮೇಡಮ್
ಫ್ರೆಂಡೇ ಸಜೆಸ್ಟ್ ಮಾಡಿದ್ದು ಮ್ಯಾಮ್.
ಓಕೆ, GarbhaGudi ಗೆ ಬರೋಕೆ ಮೊದಲು ಬೇರೆ ಎಲ್ಲಾದರೂ ಟ್ರೀಟ್ಮೆಂಟ್ಗೆ ವಿಸಿಟ್ ಮಾಡಿದ್ರಾ?
ಮಾಡಿದ್ವಿ ಮ್ಯಾಮ್.
ಓಕೆ, ಫಸ್ಟ್ ಟೈಮ್ GarbhaGudi ಗೆ ಬಂದಾಗ ಯಾವ ಥರ ಅನ್ನಿಸ್ತು? ನಿಮ್ಮ ಫೀಲಿಂಗ್ ಹೇಗಿತ್ತು?
ಚೆನ್ನಾಗಿತ್ತು ಮೇಡಮ್.
ಹೇಗೆ ಅನ್ನಿಸ್ತು?
GarbhaGudi ಗೆ ಬಂದಮೇಲೆ ನಮಗೆ ದೇವ್ರ ಗುಡಿಗೆ ಬಂದಂಗೆ ಆಯಿತು.
ಖುಷಿ ಆಯಿತು ಮ್ಯಾಮ್.
ಮತ್ತು ಇಲ್ಲಿರೋ ಸೆಕ್ಯೂರಿಟಿ, ಫಾರ್ಮಸಿ, ರಿಸೆಪ್ಷನ್ಲಿಸ್ಟು ಮತ್ತು ಮೇಡಮ್ಮು, ಆಲ್ ಸ್ಟಾಫ್ಸು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ನಮಗೆ ಒಂದು ಫ್ಯಾಮಿಲಿ ಪರ್ಸನ್ ಥರ ಇದು ಮಾಡಿದ್ದಾರೆ ಮೇಡಮ್.
ಏನು ಟ್ರೀಟ್ಮೆಂಟ್ ತಗೊಂಡ್ರಿ GarbhaGudi ನಲ್ಲಿ?
ನೀನು ಹೇಳಮ್ಮ.
IVF
IVF treatment. ನಿಮ್ಮ ಜರ್ನಿ ಹೇಗಿತ್ತು GarbhaGudi ನಲ್ಲಿ?
ತುಂಬ ಚೆನ್ನಾಗಿತ್ತು ಮ್ಯಾಮ್.
ಸೊ ಇವಾಗ GarbhaGudi ಗೆ ಬಂದು ರಿಸಲ್ಟ್ ಪಾಸಿಟಿವ್ ಬಂತು. ಫಸ್ಟ್ ರಿಸಲ್ಟ್ ಯಾರಿಗೆ ಹೇಳಿದ್ರಿ, ಯಾರಿಗೆ ಗೊತ್ತಾಯಿತು?
ನನ್ನ ಮಗನಿಗೆ ಫಸ್ಟ್ ಗೊತ್ತಾಗಿದ್ದು, ಆಮೇಲೆ ಪೇರೆಂಟ್ಸ್ಗೆ.
ಓಕೆ ಓಕೆ ಸರ್, ನೀವು ಹೇಳಿ, ನಿಮ್ಮ ಜರ್ನಿ ಹೇಗಿತ್ತು GarbhaGudi ನಲ್ಲಿ?
ಚೆನ್ನಾಗಿತ್ತು ಮೇಡಮ್.
ಒಂದು ವರ್ಡಲ್ಲಿ ಅಂತ ಹೇಳಿದ್ರೆ ಹೇಗೆ ಗೊತ್ತಾಗುತ್ತೆ ನಮಗೆ?
ಅಷ್ಟು ಚೆನ್ನಾಗಿತ್ತು ಮೇಡಮ್. ಎಲ್ಲ ಚೆನ್ನಾಗಿ ನೋಡಿಕೊಂಡ್ರು ಮೇಡಮ್ಮು, ತುಂಬ ಚೆನ್ನಾಗಿ ಕೋಪ್ರೇಟಿವ್ ಮಾಡಿದ್ರು ಇಬ್ಬರು ಮೇಡಮ್ಮು. ಅಷ್ಟೇ ಮೇಡಮ್, ಧನ್ಯವಾದ.
ಸೊ ಇವಾಗ ಟ್ರೀಟ್ಮೆಂಟ್ ಇಲ್ಲಿ ಇಷ್ಟು ದಿನ ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ, ಸೊ ಸ್ಟಾಫ್ಸ್ ಆಗಿರ್ಬೋದು ಅಥವಾ ಡಾಕ್ಟರ್ಸ್ ಆಗಿರ್ಬೋದು, ನರ್ಸಸ್ ಬಗ್ಗೆ ಏನಾದರೂ ಫೀಡ್ಬ್ಯಾಕ್ ಅಥವಾ ಏನಾದರೂ ಮೆಸೇಜ್ ಹೇಳಬೇಕು ಅಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆಲ್ are good madam, ಅಷ್ಟೆ
ಒನ್ ವರ್ಡ್ ಆನ್ಸರ್ ಹೇಳ್ತಾ ಇದ್ದೀರಾ ಸರ್ ನೀವು.
ಅಷ್ಟೆ.
ಎಲ್ಲ ತುಂಬ ಚೆನ್ನಾಗೇ ಟ್ರೀಟ್ಮೆಂಟ್ ಮಾಡಿದ್ದಾರೆ ಮ್ಯಾಮ್. ತುಂಬ ಖುಷಿ ಆಯಿತು.
ಓಕೆ, ಇವಾಗ ನಿಮ್ಮ ಥರನೇ ಮಕ್ಳಿಲ್ದೇ ಇರೋರು infertility ಯಿಂದ ಬಳಲ್ತಾ ಇರ್ತಾರೆ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಬನ್ನಿ, ಟ್ರೀಟ್ಮೆಂಟ್ ತೊಗೊಳ್ಳಿ, ಮಗು ಆಗಲಿ, ಅಷ್ಟೇ ಮೇಡಮ್.
ಮ್ಯಾಮ್ ನೀವು ಹೇಳಿ, ಅವ್ರ ಟ್ರೀಟ್ಮೆಂಟಿಗೆ ಹೇಗೆ ಸ್ಪಂದಿಸ್ತಾ ಇದ್ರು ಅಂತ ಹೇಳ್ಬಿಟ್ಟು.
ಯಾವಾಗಲೂ ನಗ್ನಗ್ತಾನೆ ಬರ್ತಾರೆ ಇಬ್ಬರು. ಅವ್ರು ಬಂದ್ರೇ ಎಷ್ಟು ಎನರ್ಜಿ ಅಂದರೆ ನಮ್ಗೆ ಹೊರಗಡೆ ಬಂದಾಗಲೇ ನಮಗೆ ಗೊತ್ತಾಗ್ಬಿಡುತ್ತೆ. ತುಂಬ ಪಾಸಿಟಿವಿಟಿಯಿಂದನೇ ಇರ್ತಾರೆ ಇಬ್ಬರು ಕೂಡ. ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ರೆಸ್ಪಾಂಡ್ ಮಾಡ್ತಾರೆ, ಎಲ್ಲ ಸರಿಯಾಗಿ ಫಾಲೋ ಮಾಡಿದ್ರು. ಅದಕ್ಕೆ ವಿತ್ ಗಾಡ್ಸ್ ಗ್ರೇಸ್ ಅವ್ರಿಗೆ ರಿಸಲ್ಟ್ ಬಂದಿದೆ ಅಂತ ಹೇಳ್ಬೋದು.
Thank you sir, thank you ma'am, thank you, congratulations both.
Thank you madam, ಅಷ್ಟೆ.
Thank you ma'am.